ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಜನ್ಮದಿನದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ, ಎಸ್ಸಿ ಮೋರ್ಚಾ ಹಾಗೂ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಲಯನ್ ಬ್ಲಡ್ ಬ್ಯಾಂಕ್ ಯಲಹಂಕ, ರಾಷ್ಟ್ರೋತ್ಥಾನ ಪರಿಷತ್, ನಾರಾಯಣ ಹೃದಯಾಲಯ, ರೋಟರಿ ಬೆಂಗಳೂರು ಯಲಹಂಕ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿತ್ತು. ಸಪ್ತಗಿರಿ ಆಸ್ಪತ್ರೆ, ನೇತ್ರಧಾಮ, ಕೃಷ್ಣ ನೇತ್ರಾಲಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ನೀಡಲಾಯಿತು ಮತ್ತು ಪೇಪರ್ ಹಾಕುವ ಹುಡುಗರಿಗೆ ಸೈಕಲ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಶ್ರೀ ಬಿಎಸ್ ಯಡಿಯೂರಪ್ಪರವರು, ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ಶುಭಾಶಯ ಕೋರಿದರು. ಯಲಹಂಕ ಕ್ಷೇತ್ರದ ಸಾರ್ವಜನಿಕರು, ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಹಲವಾರು ನಾಯಕರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಎಲ್ಲ ಎಸ್ ಆರ್ ವಿಶ್ವನಾಥ್ ಅವರ ಕುಟುಂಬದವರಿಗೆ, ಅವರ ಶ್ರೀಮತಿಯವರಿಗೆ, ತಮಗೆಲ್ಲರಿಗೂ ವಂದನೆ, ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಟೈಲರಿಂಗ್ ಮಿಷಿನ್ ತಂದ್ಬಿಡು ಸಾಹೇಬ್ರಿಗೆ.
ಮಾನ್ಯ ಶಾಸಕರು ಸಿಹಿ ಕತ್ತರಿಸ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಸುಂದರವಾದ ಚಪ್ಪಾಳೆಯೊಂದಿಗೆ ಅವರ ಮಾನ್ಯ ಶಾಸಕರನ್ನ ಅಭಿನಂದಿಸೋಣ ನಾವೆಲ್ಲರೂ ಕೂಡ.
ನಗುತ್ತಾ ನಗುತ್ತಾ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನೆ ನಿನ್ನೆ ಮಗು, ನಗುತ್ತಾ ನಗುತ್ತಾ ಬಾಳುವ ಶುಭ ದಿನ.
ಇಂಥ ಸಮಯ ದಯಮಾಡೆಲ್ಲ ವೇದಿಕೆ ಮುಂಭಾಗ ಬರಬೇಕು. ಇಂಥ ನೂರಾರು ಜನ್ಮದಿನಗಳು ನಮ್ಮ ಮಾನ್ಯ ಶಾಸಕರಿಗಾಗಲಿ, ಸಾಹೇಬರಿಗಾಗಲಿ, ಅಂಥವರ ಸಂತತಿ ಲಕ್ಷವಾಗಲಿ, ಕೋಟಿ ಆಗಲಿ, ಸಾಮಾನ್ಯರ ಜನರ ನಾಡಿ ಮಿಡಿತವನ್ನು ಅರಿತವರಾಗಿ ಮೂರು ಬಾರಿ ಶಾಸಕರಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರವನ್ನು
ಸರ್, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಹುಟ್ಟುಹಬ್ಬವನ್ನು ಆಚರಿಸೋಕೆ ನಮ್ಮ ರಾಜಾನುಕುಂಟೆ SVIT college ವಿದ್ಯಾರ್ಥಿಗಳೆಲ್ಲ ಬಂದಿದ್ದೀವಿ. ಸಾಹೇಬರು ಇನ್ನೇನು ಬರ್ತಾರೆ ಇವಾಗ ಕೆಳಗಡೆ, ನಮಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಹೇಳ್ತೀವಿ ಅಂದರೆ, ಅಭಿವೃದ್ಧಿ ಅಧಿಕಾರರು, ಸೋಲಿಲ್ಲದ ಸರ್ದಾರ ಎಸ್ ಆರ್ ವಿಶ್ವನಾಥ್ರವರು ಹುಟ್ಟುಹಬ್ಬವನ್ನು ವಿಶೇಷವಾಗಿ ಎಲ್ಲ ಕಾರ್ಯಕರ್ತರು, ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಆಚರಿಸ್ತಾ ಬಂದಿದ್ದೀವಿ. ರಾಜೇಶ್ ಅಂತ ಹೇಳ್ಬಿಟ್ಟು ರಾಜನಕುಂಟೆಯಿಂದ ಬಂದಿದ್ದೀನಿ ನಾನು. ಗ್ರಾಮಾಂತರ ಮಂಡಲ ಬಿಜೆಪಿ ಹೆಸರುಘಟ್ಟ ಹೋಬಳಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು, ರಾಜೇಶ್ ಅಂತ. ಸರ್, 150 ಜನ ಬಂದಿದ್ದೀವಿ ಯೂತ್ಸ್. ಒಂದು 10 ಜನ ಇವಾಗ ಮಾಡಿದ್ದಾರೆ ಪ್ರೆಸೆಂಟು, ಇನ್ನು ಮುಂದೆ ಮಾಡೋರಿದ್ದಾರೆ.
ಇಲ್ಲ ಸರ್, ಏನಿಲ್ಲ, ಇಲ್ಲಿಗೆ ಬಂದಿದ್ದೀವಿ. ರಮಡ ಹೋಟ್ಲಲ್ಲಿ ಅವ್ರ ಬರ್ತಡೇ ವಿಶೇಷಗೆ ಅಲ್ಲಿಂದ ಬಂದಿದ್ದೀವಿ ಆಚರಿಸೋಕೆ. ಹೌದು ಸರ್, BJP symbol ಕೇಕ್ನ ಮಾಡಿಸ್ಕೊಂಬಂದಿದ್ದೀವಿ. ಈಗ ಕಟ್ ಮಾಡಿಸ್ತೀವಿ. ಅಭಿವೃದ್ಧಿ ಹರಿಕಾರರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಸೋಲಿಲ್ಲದ ಸರ್ದಾರ ಎಸ್ ಆರ್ ವಿಶ್ವನಾಥ್ ರವರಿಗೆ ಹುಟ್ಟು ಅವರು ಎಲ್ಲ ವಿದ್ಯಾರ್ಥಿಗಳು.